ದೇಶದ ಬಗ್ಗೆ ಅಭಿಮಾನ, ಭಾಷೆಯ ಬಗ್ಗೆ ಪ್ರೀತಿ, ಉಡುಗೆ ತೊಡುಗೆಗಳ ಬಗ್ಗೆ ಪ್ರತಿಯೊಬ್ಬರಿಗೂ ಆದರದ ಭಾವ ಬೇಕು. ಆಚಾರ ವಿಚಾರದ ಬಗ್ಗೆಯೂ ಗೌರವ ಬೇಕು. ಸಂಸ್ಕೃತಿಯ ಸಂಕೇತವಾಗಿರುವ ಭಾಷೆಯನ್ನು ಶ್ರೀಮಂತಗೊಳಿಸುವ ಪ್ರಯತ್ನ ಈ ಚಾತುರ್ಮಾಸದಲ್ಲಿ ನಡೆಯುತ್ತಿದೆ ಎಂದು ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ನುಡಿದರು.
ಗೋಕರ್ಣದಲ್ಲಿ ಸ್ವಭಾಷಾ ಚಾತುರ್ಮಾಸ್ಯ ವ್ರತಾರಂಭದಂದು ನಡೆದ ಧರ್ಮಸಭೆಯನ್ನು ಉದ್ದೇಶಿಸಿ ಶ್ರೀಗಳು ಆಶೀರ್ವಚನ ನೀಡಿದರು. ನಮ್ಮ ಪೂರ್ವಜರು ಬಳಸುತ್ತಿದ್ದ ಶಬ್ದಗಳನ್ನು ಹೊರತೆಗೆಯಬೇಕು. ಮಾತೃಭಾಷೆಯನ್ನು ಮರೆತವರು ಮಾತಾಪಿತೃಗಳನ್ನು ಕಡೆಗಣಿಸುವ ದೂರವಿಲ್ಲ ಎಂದು ಎಚ್ಚರಿಸಿದರು. ಚಾತುರ್ಮಾಸ್ಯದಲ್ಲಿ ಪುಣ್ಯ ಸಂಪಾದನೆ ಮಾಡಿ ಜೀವನದಲ್ಲಿ ಒಳ್ಳೆಯ ಮಾರ್ಗ ಕಂಡುಕೊಳ್ಳಿ ಎಂದು ಕಿವಿ ಮಾತು ಹೇಳಿದರು. ಮಾತೃಭಾಷೆಯನ್ನೇ ಮರೆತ ಸ್ಥಿತಿಯಲ್ಲಿ ನಾವಿದ್ದೇವೆ. ಭಾಷೆಯನ್ನ ಮರೆತು ಬಹು ದೂರ ಸಾಗಿದ್ದೇವೆ. ಇದು ನಿಜಕ್ಕೂ ಶೋಚನೀಯ ಸ್ಥಿತಿ. ನಮ್ಮ ಭಾಷೆಯನ್ನೇ ಮಾತನಾಡಲು ಸಾಧ್ಯವಾಗದ ಸ್ಥಿತಿ ನಾಚಿಕೆಗೇಡು. ಭಾರತತ್ವವನ್ನೇ ಕಳೆದುಕೊಂಡು ಯಾವ ಸಾಧನೆಯೂ ಮಾಡಲಾಗದು. ಪೇಟೆಗಳಲ್ಲಿ ಸಂಸ್ಕೃತಿಯ ಬದಲು ವಿಕೃತಿಯೇ ಮೆರೆಯುವ ವಿಕಟ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಎಂದರು. ಹೆಚ್ಚು ಹೆಚ್ಚು ಮಾತೃಭಾಷೆ ಮಾತನಾಡಬೇಕು. ಅಂತ ಪರಿಸ್ಥಿತಿ ಬಂದಾಗ ಬೇರೆ ಭಾಷೆ ಮಾತನಾಡಿ. ಶೋಕಿಗಾಗಿ ಇಂಗ್ಲಿಷ್ ಪದಗಳ ಬಳಕೆ ಬೇಡ. ನಮ್ಮ ಭಾಷೆಯ ಬಗ್ಗೆ ನಾವು ಕೀಳರಿಮೆ ತಾಳಬಾರದು. ಮಾತೃಭಾಷೆಯನ್ನ ಎಂದೂ ತುಚ್ಛವಾಗಿ ಕಾಣಬಾರದು ಎಂದು ಎಚ್ಚರಿಸಿದರು. ಅಂತರ್ಮುಖಿಯಾಗಲು, ಅಧ್ಯಾತ್ಮದ ಹಾದಿಯಲ್ಲಿ ಮುನ್ನಡೆಯಲು ಚಾತುರ್ಮಾಸ ಉತ್ತಮ ಸಂದರ್ಭ. ಪ್ರಪಂಚವನ್ನ ಕತ್ತಲು ಮಾಡಿ ಆಧ್ಯಾತ್ಮದ ಬೆಳಕನ್ನ ಕಾಣಿಸುವ ಸಾಮರ್ಥ್ಯ ತಮೋಗ್ರಹವಾದ ಶನಿಗೆ ಇದೆ. ಚಾತುರ್ಮಾಸ್ಯ ಕೂಡ ಪ್ರಕೃತಿ ಕಾರ್ಮೋಡದಿಂದ ಆವರಿಸಿರುವ ಕಾಲ. ಇದು ಧ್ಯಾನ ಅನುಷ್ಠಾನಕ್ಕೆ ಯೋಗ್ಯ ಸಮಯ. ಬಾಹ್ಯ ಸಂಚಾರ ನಿಲ್ಲಿಸಿ ಅಂತಃಸಂಚಾರ ಆರಂಭಿಸಲು ಸೂಕ್ತ ಸಮಯ ಎಂದು ವಿಶ್ಲೇಷಿಸಿದರು. ಗುರುಗಳಲ್ಲಿ ಎಲ್ಲ ದೇವರ ಸನ್ನಿಧಾನ ಇದೆ. ಸಮುದ್ರದಲ್ಲಿ ಎಲ್ಲ ನದಿಗಳು ಇರುವಂತೆ ಎಲ್ಲ ದೇವರಾಶಿಗಳು ಗುರುತತ್ವದಲ್ಲಿ ಅಡಗಿದೆ. ಹೆಜ್ಜೆ ಗುಂದಿಡಲು ಗುರು ಬೇಕು. ದಾರಿ ತೋರಿಸುವವನು ಗುರು. ಗುರುವಿನಲ್ಲಿ ಪರಿಪೂರ್ಣತೆಯನ್ನ ನಾವು ಕಾಣುತ್ತೇವೆ. ಗುರುಪೂರ್ಣಿಮೆ ಗುರುಗಳ ಆರಾಧನೆಗೆ ವಿಶೇಷ ಸಂದರ್ಭ ಎಂದು ಬಣ್ಣಿಸಿದರು. ಜಗದ್ಗುರು ಕೃಷ್ಣ ಸೇರಿದಂತೆ ಗುರು ಪರಂಪರೆಯ ಆರಾಧನೆಯ ಶುಭ ಸಂದರ್ಭವಾದ ಗುರುಪೂರ್ಣಿಮೆ ಆ ಸಾಧನೆಯ ಆರಂಭದ ಪರ್ವಕಾಲ. ಚಾತುರ್ಮಾಸ್ಯದಲ್ಲಿ ಗುರುಗಳಂತೆ ಶಿಷ್ಯರು ಅನುಷ್ಠಾನಗಳನ್ನು ಮಾಡಬೇಕು. ಗೃಹಸ್ಥರು ಚಾತುರ್ಮಾಸ್ಯ ನಿಯಮಗಳನ್ನು ಪಾಲಿಸಬಹುದು. ಪುರುಷರು ನಿತ್ಯಾನುಷ್ಠಾನವನ್ನು ಮಾಡಬಹುದು. ಮಾತೆಯರು ಧ್ಯಾನ ಮಾಡಬಹುದು ಎಂದು ಸಲಹೆ ನೀಡಿದರು. ಪುನರುತ್ಥಾನ ಸ್ವಭಾಷಾ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಮೂಲಮಠ ಪುನರುತ್ಥಾನದ ಸಂಕಲ್ಪವನ್ನು ಶ್ರೀಗಳು ಪ್ರಕಟಿಸಿದರು. ಮೂಲಮಠದ ಅಂಗಗಳು, ಕಟ್ಟಡಗಳು ಈಗಾಗಲೇ ನಿರ್ಮಾಣಗೊಂಡಿವೆ. ಪ್ರಾಣ ಪ್ರತಿಷ್ಠೆಯ ಕಾರ್ಯ ಮಾತ್ರ ಆಗಬೇಕಾಗಿದೆ. ಮೂಲಮಠದ ಮೂಲ ಎನಿಸಿದ ಮಲ್ಲಿಕಾರ್ಜುನ ದೇಗುಲ ಪುನರುತ್ಥಾನವಾಗಿದೆ. ದೇವಸೌಧ, ಗುರುಸೃಷ್ಟಿ ಸಭಾಂಗಣ, ಸೇವಕ ಸೌಧ, ಗುರುಕುಲಗಳು, ಬೋಧಗ್ರಾಮ, ಗೋವಿಶ್ವ ಸರೋವರಗಳು, ಭಾರತಿ ಭವನ, ವಿದ್ಯಾನಂದ ಶೋಧ ಕೇಂದ್ರ, ಅಶ್ವಶಾಲೆ, ಯಾನಶಾಲೆ, ಕುಟೀರಗಳು, ಮಾತೃಭೂಮಿ ಸಮುಚ್ಚಯ ಸೇರಿ 100 ಕೋಟಿಗೂ ಅಧಿಕ ಮೌಲ್ಯದ ಮೂಲಸೌಕರ್ಯಗಳು ಮೂಲಮಠದ ಭಾಗವಾಗಿ ನಿರ್ಮಾಣಗೊಂಡಿವೆ ಎಂದು ಹೇಳಿದರು. ಮೂಲಮಠದ ಗರ್ಭಗೃಹ, ಚಂದ್ರಶಾಲೆಗಳ ಕಾರ್ಯ ಆರಂಭವಾಗಬೇಕಿದೆ. ಇದನ್ನು ತ್ವರಿತವಾಗಿ ಪೂರ್ಣಗೊಳಿಸುವ ಕಾರ್ಯ ಕೈಗೆತ್ತಿಕೊಳ್ಳಲಾಗುವುದು. 20 ವರ್ಷಗಳ ಪ್ರಯತ್ನದ ಬಳಿಕ ಮೂಲಮಠದ ಜಾಗ ನಮ್ಮ ಕೈ ಸೇರಿದೆ, ಅಂತ ಪ್ರಶಸ್ತವಾದ ಭೂಮಿ ನಮಗೆ ಪ್ರಾಪ್ತವಾಗಿದೆ ಎಂದು ವಿವರ ನೀಡಿದರು. ಮೂಲಮಠದ ನಿರ್ಮಾಣವಾದಲ್ಲಿ ಸಮಾಜದ ಶಿಷ್ಯರೆಲ್ಲರೂ ಕೈಜೋಡಿಸಿದಲ್ಲಿ ಸಹಸ್ರಮಾನದ ಪುಣ್ಯ ಪ್ರಾಪ್ತವಾಗಲಿದೆ ಎಂದರು. ಚಾತುರ್ಮಾಸ್ಯದಲ್ಲಿ ಪ್ರತಿ ಗುರುವಾರ ಗುರು ಪರಂಪರೆಯ ಪ್ರೀತ್ಯರ್ಥವಾಗೂ ಲಕ್ಷ ತುಳಸಿ ಅರ್ಚನೆ ನೆರವೇರಿಸಲಾಗುವುದು. ವಿಷ್ಣು ಸಹಸ್ರನಾಮದ ಅರ್ಚನೆಯಲ್ಲಿ ಇಡೀ ಸಮಾಜ ಭಾಗವಹಿಸಬೇಕು ಎಂದು ಕರೆ ನೀಡಿದರು. ಪೀಠದ ಪ್ರತಿಯೊಬ್ಬ ಶಿಷ್ಯನಿಗೆ ಗುರು ಸೇವೆಯ ಅವಕಾಶವನ್ನು ಕಲ್ಪಿಸುವ ಸವಾಲು ನೂತನ ಮಹಾಮಂಡಲದ ಮುಂದಿದೆ. ಪ್ರತಿಯೊಬ್ಬ ಶಿಷ್ಯರಿಂದ ಯಾವುದಾದರೂ ಒಂದು ಬಗೆಯ ಸೇವೆ ಪೀಠಕ್ಕೆ ಸಲ್ಲಬೇಕು ಎಂದು ಆಶಿಸಿದರು. ಇದಕ್ಕೂ ಮುನ್ನ ಚಾತುರ್ಮಾಸ್ಯ ವ್ರತಾರಂಭದ ಅಂಗವಾಗಿ ವ್ಯಾಸಪೂಜೆ ವಿದ್ಯುಕ್ತವಾಗಿ ನೆರವೇರಿತು. ಇದೇ ಸಂದರ್ಭದಲ್ಲಿ ನೂತನ ಮಹಾಮಂಡಲ ಮತ್ತು ಶಾಸನತಂತ್ರ ಪದಾಧಿಕಾರಿಗಳ ಉದ್ಘೋಷಣೆ ನೆರವೇರಿತು. ಕನ್ನಡ ಭಾಷೆ ಸಂಸ್ಕೃತಿ ಬಗ್ಗೆ ಅಭಿಮಾನ ಮೂಡಿಸುವ ಸ್ವಭಾಷಾ ಚಿಂತನ ಎಂಬ ಕೃತಿಯನ್ನು ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡಲಾಯಿತು. ಶ್ರೀಮಠದ ಪ್ರಶಾಸನಾಧಿಕಾರಿ ಸಂತೋಷ್ ಹೆಗಡೆ, ವಿತ್ತಾಧ್ಯಕ್ಷ ಗಣೇಶ್ ಜೆಎಲ್, ಶಾಸನತಂತ್ರ ಅಧ್ಯಕ್ಷ ಮೋಹನ್ ಭಾಸ್ಕರ್ ಹೆಗಡೆ, ಪ್ರಧಾನ ಕಾರ್ಯದರ್ಶಿ ಕೆಪಿ ಎಡಪಾಡಿ, ಹವ್ಯಕ ಮಹಾಮಂಡಲದ ನೂತನ ಅಧ್ಯಕ್ಷ ಹರಿಪ್ರಸಾದ್ ಪೆರಿಯಪ್ಪು, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಚಟ್ನಳ್ಳಿ, ಉಪಾಧ್ಯಕ್ಷ ಜಿಎಸ್ ಹೆಗಡೆ, ಕೋಶಾಧ್ಯಕ್ಷ ಕೆಬಿ ರಾಮಮೂರ್ತಿ, ಮೂಲಮಠ ಪುನರುತ್ಥಾನ ಸಮಿತಿ ಅಧ್ಯಕ್ಷ ಯುಎಸ್ ಗಣಪತಿ ಭಟ್, ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ವೈವಿ ಕೃಷ್ಣಮೂರ್ತಿ, ಈಶ್ವರಿ ಬೇರ್ಕಡವು, ಹಿರಿಯರಾದ ಸತ್ಯನಾರಾಯಣ ಶರ್ಮಾ, ಡಿಡಿ ಶರ್ಮಾ, ವಿವಿವಿ ಹಿರಿಯ ಲೋಕಸಂಪರ್ಕಾಧಿಕಾರಿ ಜಿಕೆ ಹೆಗಡೆ, ಚಾತುರ್ಮಾಸ್ಯ ಪ್ರಧಾನ ಸಂಯೋಜಕ ಮಂಜುನಾಥ ಸುವರ್ಣಗದ್ದೆ ಮತ್ತಿತರರು ಉಪಸ್ಥಿತರಿದ್ದರು.
ಎಂಬ ಮೂರ್ತಿಯನ್ನು ಕೆತ್ತನೆ ಮಾಡಿ ಆಗಿದೆ. ಇನ್ನಿರುವುದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ಮಾತ್ರ ಅಂತ. ಹಾಗಂದ್ರೆ ಏನು ಅಂದ್ರೆ ಮೂಲ ಮಠದ ಅಂಗೋಪಾಂಗಗಳು ಎಲ್ಲವೂ ಕೂಡ ಬಂದಿದ್ದಾವೆ. ಈಗ ಉದಾಹರಣೆಗೆ ಹೇಳೋದಾದ್ರೆ ಈ ನಮ್ಮ ಮೂಲ ಸ್ಥಾನ ಮಠ ಸಾವಿರ ಸಾವಿರ ವರ್ಷಗಳ ಹಿಂದೆ ಸ್ಥಾಪನೆ ಆದ ಸ್ಥಳ ಈ ಗೋಕರ್ಣದ ಅಶೋಕೆ ಇದು. ಇಲ್ಲಿ ಭೂಮಿ ಇರಲಿಲ್ಲ ನಮಗೆ, ಏನು ಜಾಗ ಇರಲಿಲ್ಲ ನಮ್ಮದಲ್ಲಿ ಅಂತ. ದುರ್ಯೋಧನನ ಯಕ್ಷಗಾನದ ದುರ್ಯೋಧನನ ಭಾಷೆಯಲ್ಲಿ ಹೇಳೋದಾದ್ರೆ ಸೂಜು ಮನೆ ಊರುವಷ್ಟು ಸ್ಥಳವೂ ಕೂಡ ಇರಲಿಲ್ಲ ಇಲ್ಲಿ ಮಠದ್ದು. ಈ ಗೋಕರ್ಣದಲ್ಲಿ ಅಶೋಕೆಯಲ್ಲಿ ಮುಖ್ಯವಾಗಿ ಸೂಜು ಮನೆ ಊರುವಷ್ಟು ಕೂಡ ಸ್ಥಳ ಇರಲಿಲ್ಲ ಅಂತ. ಆದರೆ ಇವತ್ತು ಸುಮಾರು 47 ಎಕರೆಗಳ ಸ್ಥಳ ಇದೆ. ಮಠದ ಬೇರೆ ಬೇರೆ ವಿಶ್ವಸ್ತ ಸಂಸ್ಥೆಗಳು, ಧರ್ಮಚಕ್ರ ಇರ್ಬೋದು, ಮಹಾಮಂಡಲ ಇರ್ಬೋದು, ಅಥವಾ ರಾಮಚಂದ್ರಪುರ ಮಠ ಇರ್ಬೋದು, ಇವೆಲ್ಲದರ ಮೂಲಕವಾಗಿ ಎಲ್ಲದರ ಹೆಸರಿನಲ್ಲಿ ಸುಮಾರು 47 ಎಕರೆಗಳಷ್ಟು ಭೂಮಿಯನ್ನ ಕೆಲವು ಭಾಗ ದಾನವಾಗಿ, ನಮ್ಮ ಶರ್ಮರು ಎಲ್ಲ ಇದ್ದಾರೆ ಇಲ್ಲಿ ದಾನವಾಗಿ ಬಂದಿರತಕ್ಕಂಥದ್ದು, ಉಳಿದ ಭಾಗಗಳು ನಾವು ಅದನ್ನ ಕ್ರಯಕ್ಕೆ ಪಡ್ಕೊಂಡಿರ್ತಕ್ಕಂಥದ್ದು. ಅಂಥದ್ದು ಸುಮಾರು 47 ಎಕರೆಯಷ್ಟು ಭೂಮಿ, ಅದರಲ್ಲಿ ಒಂದು 4 ಎಕರೆಯಷ್ಟು ರಸ್ತೆಗೆ ಹೋಗ್ತಕ್ಕಂಥದ್ದು ಅದಾಗಿದೆ ಅಂತ, ಆ ಕಾರ್ಯ ಆಗಿದೆ ಅಂತ. ಅದರ ಬೆಲೆ, ಆ ಭೂಮಿಯ ಬೆಲೆ ಸುಮಾರು 92 ಕೋಟಿ, 92.5 ಕೋಟಿಯಷ್ಟು ಮೌಲ್ಯದ ಭೂಮಿ ಅದು ಅಂತ ಇವತ್ತು ಅದು ಅಂತ. ಅಷ್ಟು ಭೂಮಿ ಇವತ್ತು ಮೂಲ ಮಠ ಮತ್ತು ಅದರ ಅಂಗೋಪಾಂಗಗಳಿಗೆ ಸಂದಿದೆ. ಮೊದಲನೇದಾಗ ಅದು ಅಂತ. ಕಟ್ಟಡಗಳು ಕೂಡ ಆಗಿದ್ದಾವೆ. ಕಟ್ಟಡಗಳಿಗಾಗಿ ಮಠ ತೊಡಗಿಸಿದ ಸಂಪತ್ತು ಸುಮಾರು 60 ಕೋಟಿ ರೂಪಾಯಿಗಳು. ಇಲ್ಲಿ ಈ ಪರಿಸರದಲ್ಲಿ ಈ ರೂಪಾಯಿ ಭಾಷೆಯಲ್ಲಿ ಯಾಕೆ ಹೇಳ್ತೇವೆ ಅಂದ್ರೆ ಅದು ಗೃಹಸ್ಥರಿಗೆ ಅರ್ಥ ಆಗ್ತಕ್ಕಂಥ ಭಾಷೆ ಅದು ಅಂತ. ಸುಮಾರು 60 ಕೋಟಿ ರೂಪಾಯಿಗಳಷ್ಟು ಮೌಲ್ಯದ ಕಟ್ಟಡಗಳು ಇಲ್ಲಿ ನಿರ್ಮಾಣಗೊಂಡಿದ್ದಾವೆ ಅಂತ ಈ ಪರಿಸರದಲ್ಲಿ ಅಂತ. ಇವೆಲ್ಲವೂ ಮೂಲಮಠದ ಅಂಗೋಪಾಂಗಗಳೇ. ಉದಾಹರಣೆಗೆ ಮಲ್ಲಿಕಾರ್ಜುನ ಇದೆ, ಮೂಲ ಮಠದ ಮೂಲ ಅದು ಅಂತ. ನಮಗೆಲ್ಲ ಮಠ ಮೂಲ, ಮಠಕ್ಕೆ ಮೂಲ ಮಠ ಮೂಲ, ಮೂಲ ಮಠಕ್ಕೆ ಮೂಲ ಯಾವುದು ಅಂದ್ರೆ ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನನ ಛತ್ರಛಾಯೆಯಲ್ಲೇ ಶಂಕರಾಚಾರ್ಯರು ಮಠದ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ವಿದ್ಯಾನಂದರಿಗೆ ದೇವರುಗಳನ್ನು ಕೊಟ್ಟಿರುವಂಥದ್ದು, ಸನ್ಯಾಸ ದೀಕ್ಷೆ ಆಗಿರುವಂಥ ಸ್ಥಾನ ಕೂಡ ಅದೇ ಅಂತ. ಹಾಗಾಗಿ ಮೊಟ್ಟ ಮೊದಲು ಮಲ್ಲಿಕಾರ್ಜುನ ದೇವಸ್ಥಾನ, ಗಣಪತಿ ದೇವಸ್ಥಾನ, ಅದರ ಜೀರ್ಣೋದ್ಧಾರ ಆಗಿದೆ ಇಲ್ಲಿ. ಅದಾಗಿ ಸೇವಾಸೌಧ ಆಗಿದೆ. ಅದು ಮಠವೇ ಅದು. ಸೇವಾಸೌಧ ಅಂದ್ರೆ ಶಿಷ್ಯರು ಬಂದು ಗುರುದರ್ಶನ ಮಾಡ್ತಾರೆ, ರಾಮದೇವರ ಪೂಜೆ ಆಗ್ತದೆ ಇಲ್ಲಿ ಮೂಲ ಮಠದ ಪರಿಸರದಲ್ಲಿ. ಮಠ ಅಲ್ಲದೆ ಬೇರೆ ಏನದು, ಮಠದ ಭಾಗವೇ ಅದು. ಈ ಗುರುದೃಷ್ಟಿ, ಈ ಸಭಾಂಗಣ, ಇಲ್ಲಿ ಈ ಮೂಲ ಮಠಕ್ಕೆ ಬಂದ ಶಿಷ್ಯರಿಗೆ ಸಭೆ ಸೇರೋ ಅವಕಾಶ ಇರುವುದೆಲ್ಲಿ? ಇಲ್ಲ ತಾನೆ. ಇದು ಕೂಡ ಅದರ ಭಾಗವೇ, ಅಂಗವೇ ಹೋದು ಅಂತ. ಸೇವಕ ಸೌಧ ಇದೆ ಹಿಂದಕ್ಕೆ, ಪರಿವಾರದ ವಸ್ತಿಗಿರ್ತಕ್ಕಂಥದ್ದು. ಮಠ ಅಂದ್ರೆ ಗುರು ಬೇಕು, ಗುರು ಅಂದ್ರೆ ಪರಿವಾರ ಬೇಕು, ಅದರ ಭಾಗವೇ ಆಗ್ತಕ್ಕಂಥದ್ದು ಅಂತ. ಗುರುಕುಲಗಳು, ಮಠ ಛಾತ್ರಾದಿ ನಿಲಯ ಅಂತ. ವಿದ್ಯಾರ್ಥಿಗಳು ಇಲ್ಲಿ ಅದ್ರ ಅದಕ್ಕೆ ಮಠ ಅಂತ ಹೆಸರಲ್ಲ, ಅದಕ್ಕೆ ಛಾತ್ರರು ಇದ್ರೆ ಮಾತ್ರವೇ ಅದಕ್ಕೆ ಮಠ ಅಂತ ಹೆಸರು ಅಂತ. ಹಾಗಾಗಿ ಇಲ್ಲಿ ಗುರುಕುಲಗಳನ್ನ ತಂದಿರತಕ್ಕಂಥದ್ದು. ಮಠಕ್ಕೆ ಮಠತ್ವ ಬರುವಂಥದ್ದೇ ಗುರುಕುಲಗಳಿಂದಾಗಿ ಅಂತ. ಹಾಗಾಗಿ ಗುರುಕುಲಗಳು ದೊಡ್ಡ ರೀತಿಯಿಂದ ಅದು ಸಾರ್ವಭೌಮ ಗುರುಕುಲ ಇರ್ಬೋದು, ರಾಜರಾಜೇಶ್ವರಿ ಗುರುಕುಲ ಇರ್ಬೋದು, ಶಿವಗುರುಕುಲ ಪರಂಪರಾ ಗುರುಕುಲಗಳು ಇರ್ಬೋದು, ಭಗವತ್ಪಾದ ಆರ್ಯ ಗುರುಕುಲಗಳು ಇರ್ಬೋದು, ಎಲ್ಲ ಗುರುಕುಲಗಳು ಇಲ್ಲಿ ಬಂದಿದಾವಲ್ಲ, ಇದು ಮಠದ ಒಂದು ಭಾಗವೇ ಹೊರತು ಬೇರೆ ಏನೂ ಅಲ್ಲ ಅಂತ. ಬೋಧಗ್ರಾಮ ಒಂದನೇದು, ಎರಡನೇದು ಇದೆ. ಗೋವಿಶ್ವ, ಮಠಕ್ಕೆ ಗೋಶಾಲೆ ಬೇಡವಾ? ಮಠದ ಅಂಗ ಅದು ಕೂಡ ಅಂತ. ಹಾಗೆ ಸರೋವರಗಳು ಬೇರೆ.
Canara Plus News, Kumta.